ಹುಟ್ಟು ನಮಗೆ ಮೊದಲು ಜನನೀ ಜನ್ಮಭೂಮಿಶ್ಚ ಅಂತ ನಮಗೆ ಇದು ಉಡುಪಿ. ಉಡುಪಿ ಆದದ್ದು ನಂತರ ಆರಂಭದಲ್ಲಿ ರಜತಪೀಠ ನಾನಾಗಿ ಹೇಳಿದೆ, ಯಾವ ಎಷ್ಟೋ ಕ್ರೋಶ ಪರ್ಯಂತ. ಈಗ ದೊಡ್ಡ ಬೆಳ್ಳಿಗೆ ಸಿಕ್ಕಾಪಟ್ಟೆ ಖರ್ಚು, 2 ಲಕ್ಷ ಆಗಿದೆ ಹಾಕಿದರೆ ಕೆಜಿಗೆ. ಹಿಂದೆ ಭೂಮಿಯ ಅಡಿಯಲ್ಲಿ ದೊಡ್ಡ ಬೆಳ್ಳಿ ಪೀಠ ಉಂಟಂತೆ, ಅದರಿಂದ ರಜತ ಪೀಠ. ನೀವು ಅಗಲಿಕ್ಕೆ ಹೋಗಬೇಡಿ, ಸಿಗುವುದಿಲ್ಲ, ಏನಂದರೆ ಎಲುಬು ಸಿಗ್ಬೋದು ಅಷ್ಟೇ. ಹಾಗಿದ್ರೆ ಅದು ಭೂಮಿಗೆ ಅಂತರ್ಗತ ಆಗಿ ಹೋಗಿದೆ. ನಾವು ಕೇಳಿದ ಹಾಗೆ ರಾಮಭೋಜ ರಾಜ ಯಜ್ಞ ಪ್ರವೃತ್ತನಾಗಿದ್ದಾನೆ. ಉಡುಪಿಯಲ್ಲಿ ಯಾವುದೇ ದೇವಸ್ಥಾನ ಇಲ್ಲ. ಆಗ ಯಜ್ಞ ಪ್ರವೃತ್ತನಾದಾಗ ಚಿನ್ನದ ನೇಗಿಲಿನಿಂದ ಭೂಮಿಯನ್ನು ಹೂಳ್ತಾನೆ. ಯಾಕೆ ಹೂಳುದು? ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಕರ್ತವ್ಯ ಮಾಡಬೇಕಾದ್ರೆ ಅಂಕುರಾರ್ಪಣೆ. ಈಗ ನಮ್ಮಲ್ಲಿ ಉತ್ಸವ ಎಲ್ಲ ಆಗುತ್ತೆ, 7 ದಿನ ಉತ್ಸವ, ಭೌತಿಕೋತ್ಸವ, ಗೌಣೋತ್ಸವ ಅಂತೆಲ್ಲ ಮಾಡ್ತಾರೆ. ಹಾಗಿರುವಾಗ ಆರಂಭದಲ್ಲಿ ಮೃತ್ತಿಕಾ ಸಂಗ್ರಹ ಅಂತ, ಅದರಲ್ಲಿ ಏನು ಮಾಡಬೇಕು? ಮಣ್ಣನ್ನು ಹದಗೊಳಿಸಿ ಅದಕ್ಕೆ ನೀರು ಹಾಕಿ ಅದಕ್ಕೆ ನವಗ್ರಹಗಳ ಬೀಜಗಳನ್ನು ಬಿತ್ತಬೇಕು. ಅಂದರೆ ಹೆಚ್ಚಿಗೆ ಹುರುಳಿ ಗಿಡ ತೋರ್ತದೆ, ಅದಕ್ಕೆ ಹಾಕಿ ಅದಕ್ಕೆ ಕ್ರಮ ಉಂಟು, ಮುಚ್ಚುತ್ತಾರೆ ಅದನ್ನು ಒಂದು ತಾಮ್ರ ಪಾತ್ರವನ್ನು. ಹಾಗೆ ರಾಜ ಚಿನ್ನದ ನೇಗಿಲಿನಲ್ಲಿ ಯಜ್ಞ ಪ್ರವರ್ತನಾಗಿ ದೊಡ್ಡ ಯಜ್ಞ ಆ ಕಾಲದಲ್ಲಿ ರಾಜಸೂಯವೋ ಅಶ್ವಮೇಧವೋ ಮಾಡಬಹುದು. ರಾಜ ಪರಶುರಾಮದೇವರ ಕಾಲದವ, ಈ ಕಾಲದವಲ್ಲ, ತ್ರೇತಾಯುಗದಲ್ಲಿ ಅವನು ಯಜ್ಞ ಪ್ರವರ್ತನಾಗಿ ಭೂಮಿಯನ್ನು ಹೂಡುವಾಗ ಶ್ರೇಯಾಂಸಿ ಬಹು ವಿಘ್ನಾನಿ, ಒಂದು ಸರ್ಪ ಬಂದು ಏನೋ ಯಜ್ಞಕ್ಕೆ ವಿಘ್ನ ಮಾಡಬೇಕು ಅಂತ ಹೇಳಿ ನೇಗಿಲಿನ ಅಡಿಗೆ ಬಿದ್ದು ಸತ್ತೋಯ್ತಂತೆ. ನೀವು ನೋಡ್ಬೋದು, ಅನಂತೇಶ್ವರದ ಹೊರಗಡೆ ಚಿತ್ರ ಇದೆ. ಆ ನೇಗಿಲಿನಲ್ಲಿ ಸುತ್ತ ಇವನಿತ್ತು ಚಿಂತೆ ಆಯಿತು, ಬ್ರಹ್ಮಹತ್ಯ, ಗೋಹತ್ಯ ಅಥವಾ ಒಂದು ಸರ್ಪಹತ್ಯ ಮಾಡಿ ಯಜ್ಞ ಮಾಡೋದು ಹೇಗೆ? ಆಲೋಚನೆ ಮಾಡಿ ಮಲಗಿದ ಸಂದರ್ಭದಲ್ಲಿ ಪರಶುರಾಮ ದೇವರು ಅವತಾರ ಮಾಡಿದ ಕಾಲ ಸ್ವಪ್ನದಲ್ಲಿ ಕಂಡುಬಂದು ಸ್ಕಾಂದ ಪುರಾಣ ಹೇಳ್ತದೆ, ದೊಡ್ಡ ರಜತ ಪೀಠವನ್ನು ನಿರ್ಮಾಣ ಮಾಡಿ ಕೊಟ್ಟು ಬಿಡು, ನಿಮಗೆ ಶಾಪ ನಿವೃತ್ತಿ ಆಗುತ್ತೆ. ದೊಡ್ಡ ಪೀಠ ಮಾಡ್ತಾನಂತೆ. ಕೊಡ್ಲಿಕ್ಕೆ ಹೋದಾಗ ತೆಗೊಳ್ಳಿಕ್ಕೆ ಈಗ ಆದರೆ ನಾವು ಏನು ತೆಗೊಳ್ತೇವೆ ಬ್ರಾಹ್ಮಣರು, ಹಿಂದೆ ಹಾಗಲ್ಲ, ತೆಗೊಳ್ಳಿಕ್ಕೂ ಬ್ರಾಹ್ಮಣರಿಗೆ ಹೆದರಿಕೆ, ಏನು ಮಾಡುವ? ಪರಶುರಾಮ ದೇವರು ಈ ಭೂಮಿಯ ನಿರ್ಮಾತರು, ತನ್ನ ಬಾಣದಿಂದ ಇದೆ ಮೊದಲನೇ ಶ್ಲೋಕದ ಅರ್ಥವನ್ನು ಅದೇ ಹೇಳುವಂಥದ್ದು. ಹಾಗೆ ಈ ಕಾಮುಕನಾದ ಪುರುಷ ತನ್ನ ಸ್ತ್ರೀಯ ಅಂದರೆ ಹೆಂಡತಿಯ ಸೀರೆಯನ್ನು ಎತ್ತಿದ ಹಾಗೆ ನಾನು ಯಾವುದು ಸಮುದ್ರ ವಸನೇ ದೇವಿ ಅಲ್ವಾ, ಅವಳ ಸೀರೆಯನ್ನು ಬಿಡಿಸಿದ ಹಾಗೆ ಭೂಮಿಯನ್ನು ಸಮುದ್ರವನ್ನು ಏನು ಮಾಡಿದ್ದಾನೆ, ದೂರಕ್ಕೆ ಮೆಟ್ಟಿ ಪರಶುರಾಮ ಕ್ಷೇತ್ರವನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾನೆ. ಹಾಗಿರುವಾಗ ಆ ಪರಶುರಾಮ ಕ್ಷೇತ್ರಕ್ಕೆ ಅಧಿಪತಿ ತಾನೇ ಬಂದು ಕುಳಿತು ದಾನ ಸ್ವೀಕಾರ ಮಾಡಿದ್ದಾನಂತೆ ಪರಶುರಾಮ ದೇವರು. ರಾಜ ಸಂಪ್ರೀತನಾಗಿದ್ದಾನೆ, ಯಜ್ಞವನ್ನು ಮಾಡಿದ. ಯಜ್ಞ ಮಾಡಿದರೆ ಯಜ್ಞ ಪರಿಸಮಾಪ್ತಿಯಲ್ಲಿ ಒಬ್ಬ ಬ್ರಾಹ್ಮಣ ಶಂಖದಿಂದ ಕ್ಷೀರವನ್ನು ಆ ಯಜ್ಞ ಕುಂಡಕ್ಕೆ ಹಾಕಿದಾಗ ಕಾಲಕ್ರಮೇಣ ದೊಡ್ಡದಾದ ಲಿಂಗ ಉದ್ಭವ ಆಯಿತು. ಮೂಲತಃ ನಮಗೆ ಲಿಂಗ ತೋರಿದ ಕೂಡಲೇ ಒಂದೇ ವಿಷಯ ನಮಗೆ ಅಲ್ವಾ, ಲಿಂಗ ಶಬ್ದಕ್ಕೆ ಲೀನಂ ಗಮಯತಿ ಅಂತ. ಅದು ಲಿಂಗ ಈಶ್ವರನದೇ ಲಿಂಗ. ವಾದಿರಾಜರು ಕೂಡ ಅನಂತಾಸನ ದೇವರ ಸ್ತುತಿಯನ್ನು ಮಾಡುವಾಗ ರಜತಪೀಠ ಕೇಳ್ತಾರೆ, ಈಶಸ್ಯ ಅಹೀಶ ಪದವೀಂ ಭಾವಯನ್ನಿಹ ಭಾವಿನೀಂ ಶಿವಾಂತರ್ಯಾಮಿತಾಂ ಶಿವಯಂ. ಶಿವ ಲಿಂಗದಲ್ಲಿ ಇರುವವ, ಶಿವ ಮಾತ್ರ ಅಲ್ಲ. ನಮ್ಮಲ್ಲಿ ಪೆರ್ಣಂಕಿಲಂತಿದೆ, ಇಲ್ಲಿ ಗಣಪತಿ ಇದ್ದಾನೆ, ಪುತ್ತೂರು ಅಂತ ಹೇಳಿ ಅಲ್ಲಿ ದುರ್ಗೆ ಇದ್ದಾಳೆ. ಈಗ ಎಷ್ಟೋ ಕಡೆಯಲ್ಲಿ ಪಂಚದೇವತೆಗಳು ಕೂಡ ಲಿಂಗ ರೂಪದಲ್ಲಿದ್ದಾರೆ. ಅದು ನಾವು ಲಿಂಗ ಅಂತ ತಗೊಳ್ಳಿದುಕೊಳ್ಳಿ ಈಶ್ವರ ಅಂತ ಹೇಳಬಾರ್ದು. ಹಾಗಿದ್ರೆ ನಿಮ್ಮಲ್ಲಿ ಇನ್ನೊಂದು ಅನಂತೇಶ್ವರ ಅಂತೇಳಿ ಸಹಸ್ರ ಸಹಸ್ರ ಭಕ್ತರು ಕೂಡ ರುದ್ರಾಭಿಷೇಕ, ಶಿವರಾತ್ರಿ ಧ್ವಜಾರೋಹಣ ಇತ್ಯಾದಿ ಮಾಡ್ತಾರೆ. ಹೌದು, ಲಿಂಗ ಇದೆ, ಲಿಂಗದಲ್ಲಿ ಶಿವ ಪೀಠನಾಗಿದ್ದಾನೆ, ಅವನ ಮೇಲೆ ಪರಶುರಾಮದೇವರು ಕೂತ್ಕೊಂಡಿದ್ದಾರೆ. ಹಾಗೆ ಶೇಷನ ಮೇಲೆ ಭಗವಂತ ಕೂತ್ಕೊಂಡಿದ್ದಾನೆ, ಗರುಡನ ಮೇಲೆ ಪರಮಾತ್ಮ ಶೇಷಾಸನ. ಇಲ್ಲೇ ಪಣಿಯಾಡಿ ಅಂತ ಸಮೀಪದಲ್ಲಿದೆ ಅನಂತಾಸನ ದೇವರ, ನಮ್ಮ ಪುತ್ತಿಗೆ ಮಠಕ್ಕೆ ಆಡಳಿತಕ್ಕೆ ಒಳಪಟ್ಟದ್ದು ಅನಂತಾಸನ ದೇವರ ಪ್ರತಿಮೆ. ಅಲ್ಲಿಯ ಶೇಷ, ಇಲ್ಲಿ ರುದ್ರ, ಈಶ್ವರ. ಈಶ್ವರನ ಗರುಡ ಶೇಷ ಸಮರುದ್ರರು ಹೇಳ್ತಾರೆ ಅಲ್ವಾ. ಹಾಗಿರುವಾಗ ಪರಮಾತ್ಮ ಪರಶುರಾಮ ದೇವರು ಲಿಂಗದ ಮೇಲೆ ಶಿವನನ್ನು ಆಸನನಾಗಿ ಮಾಡಿಕೊಂಡು ಕೂತ್ಕೊಂಡು ಬಿಟ್ಟಿದ್ದಾನೆ. ಈಗ ಗರುಡ ದೊಡ್ಡದಿರ್ಬೋದು, ಪರಮಾತ್ಮನ ಪ್ರತಿಮೆ ಸಣ್ಣದಿರ್ಬೋದು, ಅಂದರೆ ಗರುಡ ದೊಡ್ಡವ ಅಂತ ಲೆಕ್ಕವ ಹೊತ್ತುಕೊಂಡದ್ದು. ಹಾಗೆ ಇಂತಹ ಒಂದು ವಿಶಿಷ್ಟವಾದ ಸನ್ನಿಧಾನ ಕಾಲಕ್ರಮೇಣ ಆ ದೋಷ ಪರಿಹಾರಕ್ಕೋಸ್ಕರ ನಮ್ಮಲ್ಲಿ ಹೇಳ್ತಾರೆ ತಾಂಗೋಡು, ಮಾಂಗೋಡು, ಅರಿತೋಡು, ಮುಚ್ಚಿಲ್ಗೋಡು ಅಂತ ನಾಲ್ಕು ಸ್ಕಂದಾಲಯ, ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ದುರ್ಗಾಲಯ, ಕಡಿಯಾಳಿ, ಬೈಲೂರು, ಕನರ್ಪಾಡಿ, ಪುತ್ತೂರು ಅಂತ ಹೀಗೆ ದುರ್ಗಾಲಯ ಆಯಿತು ಅಂತ ಹೇಳ್ತಾರೆ. ಏನಿದ್ರು ಕೂಡ ನಂಬಿಕೆ ಮುಖ್ಯ. ಆಮೇಲೆ ರಜತಪೀಠ ಆಯಿತು. ನಮ್ಮ ದೇವರ ಸರೋವರದಲ್ಲಿ ಚಂದ್ರಮೌಳೀಶ್ವರ ಉದ್ಭವ ಆಗಿತ್ತು. ನೋಡಿ, ರಥಬೀದಿಯ ಮಧ್ಯದಲ್ಲಿ ಗುಂಡಿ ಹಾಕಿ ಆ ದೇವಸ್ಥಾನ, ಅದು ಅನಂತ ಚತುರ್ಯುಗದ ದೇವಸ್ಥಾನ ಅದು. ಕೃತತ್ರೇತ ದ್ವಾಪರಗಳು, ಅನಂತ ಪುಷ್ಕರಣಿ, ಚಂದ್ರ ಪುಷ್ಕರಣಿ, ಆಚಾರ್ಯ ಮಧ್ವರು. ಹಾಗೆ ಕೃಷ್ಣನ ಪ್ರತಿಮೆಯನ್ನು ವಡಭಾಂಡೇಶ್ವರದಿಂದ ತಂದು ಸರೋವರದಲ್ಲಿ ತೊಳೆದರು. ಸರೋವರ ದೇವಸ್ಥಾನಕ್ಕಿಂತ ಮೊದಲು ಸರೋವರ ಇರ್ತಾನೆ, ಮಧ್ವ ಸರೋವರ, ಅನಂತ ಪುಷ್ಕರಣಿ ಅದು. ಅದನ್ನು ತುಳಿದು ಅಷ್ಟಯತಿಗಳ ಹತ್ರ ಹೇಳ್ತಾರಂತೆ, ಹೊತ್ತುಕೊಂಡು ಹೋಗುವ, ಯಾರಿಗೂ ಆಗಲಿಲ್ಲ. ಮಗುವನ್ನು ದ್ವಾದಶ ಸ್ತೋತ್ರ ಹೇಳಿಕೊಂಡು ಬಂದವರು ಕೃಷ್ಣನನ್ನು ಮಕರ ಸಂಕ್ರಾಂತಿಯ ದಿನ ಪ್ರತಿಷ್ಠೆ ಮಾಡಿದ್ದಾರೆ. ಆದ್ದರಿಂದ ಕೃಷ್ಣನಿಗೆ ಮಕರ ಸಂಕ್ರಮಣ ಸಪ್ತೋತ್ಸವ. ಮೂಲತಃ ಮಕರ ಸಂಕ್ರಾಂತಿ ಉತ್ಸವ ಯಾರ್ದು? ಅನಂತಾಸನ ದೇವರದ್ದು. ನಾವು ಮಧ್ವವಿಜಯನ್ನು ಓದುವಾಗ ಗೊತ್ತಾಗುತ್ತೆ, ಅಲ್ಲಿ ಇರತಕ್ಕಂತಹ ದೊಡ್ಡ ಮಾನಸ್ತಂಭದ ಹಾಗೆ ಕಲ್ಲಿನ ಕಂಬ, ಅದರಲ್ಲಿ ಒಬ್ಬ ಉನ್ಮತ್ತವತ್ತು, ಒಬ್ಬ ಹುಚ್ಚ ಹೋಗಿ ಸದ್ಯ ಎಲ್ಲರೂ ಕೇಳಿ ಎಲ್ಲರೂ ಕೇಳಿ ಆಶ್ಚರ್ಯ ನೋಡ್ತಾರಂತೆ. ರಾತ್ರಿ ಏನು ಸದ್ಯದಲ್ಲಿ ಲೋಕೋತ್ತರನಾದ ಒಬ್ಬ ವ್ಯಕ್ತಿ ವಾಯುದೇವರು ಅವತಾರ ಮಾಡ್ತಾರೆ ಅಂತ ಹೇಳಿದ ಕಂಬ ಇವತ್ತು ಸಾಕ್ಷಿಯಾಗಿದೆ. ಆ ಕಂಬದ ಮೇಲೆ ಹೋಗಿ ನಿಂತು ಹೇಳಿದ ದಿವಸ ಮಕರ ಸಂಕ್ರಮಣ. ಆ ದಿವಸ ಅನಂತಾಸನ ದೇವರ ಉತ್ಸವ. ಹಾಗಿರುವಾಗ ಅದಕ್ಕೋಸ್ಕರ ಇವತ್ತೂ ಕೂಡ ಕೃಷ್ಣನ ಉತ್ಸವ ಆದರೂ ಕೂಡ ಏಳು ಉತ್ಸವಕ್ಕೆ ಅನಂತೇಶ್ವರ, ಚಂದ್ರಮೌಳೀಶ್ವರ ಬರಬೇಕು. ಅದು ನೋಡಿ ತಗ್ಗು ಚಂದ್ರೇಶ್ವರ. ಅದರಿಂದ ಆ ಚಂದ್ರಮೌಳೀಶ್ವರದಲ್ಲಿ ರುದ್ರದೇವರು ಸಾಕ್ಷಾತ್ ಇದ್ದಾರೆ. ಹಾಗೆ ಅಬ್ಜಾರಣ್ಯದಲ್ಲಿ ಪೂರ್ಣಪ್ರಜ್ಞಾ ಕಾಲೇಜಿನ ಹತ್ತಿರ ಇರತಕ್ಕಂತಹ ಸ್ಥಳದಲ್ಲಿ ಧ್ಯಾನ ಮಾಡಿದ ಚಂದ್ರ ಅವನನ್ನು ಮೌಳೀಶ್ವರ ತಾನು ಧರಿಸಿ, ಒಂದು ಪಾಕ್ಷ ಇಲ್ಲಿ ಈಶ್ವರನೇ ಇದ್ದರೆ ಹೇಳಬಾರ್ದು, ಪುನಃ ಯಾಕೆ ಈಶ್ವರ ಬರಬೇಕು, ಅಲ್ಲಿ ಅನುಗ್ರಹ ಮಾಡಬಾರ್ದ? ಅವನನ್ನು ಧರಿಸಿದ್ದಾನೆ ಚಂದ್ರಮೌಳೀಶ್ವರನನ್ನು ತನ್ನ ತಲೆಯಲ್ಲಿ, ಅವನ ದಕ್ಷ ಪ್ರಜಾಪತಿಯ ಒಂದು ಯಾವ ಶಾಪ ಪರಿಹಾರಕ್ಕೋಸ್ಕರ ಅಲ್ಲಿ ಧರಿಸಿದ್ದಾನೆ. ಆದ್ದರಿಂದ ಉಡುಪಿ ಎರಡು ದೇವಸ್ಥಾನಗಳು ಮೊದಲಿದ್ದದ್ದು, ಒಂದು ಅಗ್ನಿಕುಂಡದಲ್ಲಿ ಬಂದಿರತಕ್ಕಂತಹ ವಿಶಿಷ್ಟವಾದ ಪರಶುರಾಮ ದೇವರು ಶಿವನ ಮೇಲಿದ್ದಾನೆ, ಕೆಳಗಡೆಯಿಂದ ಚಂದ್ರಮೌಳೀಶ್ವರನಿದ್ದಾನೆ. ಆಮೇಲೆ ನಾನು ವಾದಿರಾಜರು ಹೇಳಿದ ಹಾಗೆ ದ್ವಾರಾವತೀಂ ಸಕಲ ಭಾಗ್ಯವತೀಂ ಉಪೇಕ್ಷ್ಯ ಗೋಪಾಲ ಬಾಲ ಲಲನಾಕರ ಪೂಜನಂಚ ವಾರ್ಧಿಂ ಮಧುಗ್ರಹಮತೀತ್ಯ ಸಮಧ್ವನಾಥಃ ಯತ್ರಾಸ್ತಿ ತದ್ರಜತಪೀಠ ಪುರ್ಯಂ ಪುರಂ ಗ್ರೀಯಃ ವಾರ್ಧೀಂ. ಹಾಗೆ ಸಮುದ್ರ ಲಕ್ಷ್ಮೀದೇವಿ ಬಂದದ್ದು. ಆ ಲಕ್ಷ್ಮೀಪತಿ ಅವನಿಗೆ ಅತ್ತೆ ಮನೆ ಸಮುದ್ರ. ಆದ್ದರಿಂದ ಅತ್ತೆ ಮನೆಯನ್ನು ಬಿಟ್ಟು ಪುರುಷ ಮದುವೆ ಆದ ನಂತರ ಹೆಂಡತಿ ಹಾಗೆ ತನ್ನ ತಾಯಿಯನ್ನು ತವರು ಮನೆಯನ್ನು ಬಿಟ್ಟು ಗಂಡನೊಟ್ಟಿಗೆ ಬರ್ತಾಳೋ ಅದೇ ರೀತಿ ಆ ದ್ವಾರಾವತಿಂ ಸಕಲ ಎಲ್ಲ ಬಂಗಾರಮಯವಾದ ದ್ವಾರಕೆಯನ್ನು ಸಮುದ್ರದಲ್ಲಿ ಮುಳುಗಿಸಿದ್ದಾನೆ. ಹಾಗೆ ಹೇಳಿದ ಹಾಗೆ ಕೃಷ್ಣನಿಗೆ ನಮಗಾದರೆ ವ್ಯಾಮೋಹ ಇರ್ತದೆ, ಚಿನ್ನದ ವ್ಯಾಮೋಹ, ಹೆಂಡತಿ ವ್ಯಾಮೋಹ, ಮಕ್ಕಳ ವ್ಯಾಮೋಹ, ಮನೆಯ ವ್ಯಾಮೋಹ ಯಾವುದಿಲ್ಲ. ಅವರ ವಂಶ ನಿರ್ವಂಶವಾಗಲಿ ಅಂತ ಹೇಳಿ ಗಾಂಧಾರಿ ಶಾಪ ಕೊಡಲಿ, ಋಷಿಗಳು ಶಾಪ ಕೊಡಲಿ ಸಾಂಬನಿಂದಾಗಿ ಏನೂ ವ್ಯಾಮೋಹ ಇಲ್ಲದಿದ್ದ ಪರಮಾತ್ಮ ನಾರಾಯಣ ಇಲ್ಲಿಯೂ ಕೂಡ ಅವತಾರಕ್ಕೆ ಪೂರ್ವಭಾವಿಯಾಗಿ ದ್ವಾರಕೆಯನ್ನು ಸಮುದ್ರದಲ್ಲಿ ಮುಳುಗಿಸಿ ಮಧ್ವರಿಗೊಳಿದು ಭೈಷ್ಮೀ ಮಧ್ವಕರಾರ್ಚಿತಂ ರುಕ್ಮಿಣಿ ಪೂಜೆ ಮಾಡಿದಂತಹ ಕೃಷ್ಣ ಅಂತಹ ವಾದಿರಾಜರು ಹೇಳಿದ ಹಾಗೆ ಕೃಷ್ಣ ಗೀತಾ ಉಪದೇಶ ಮಾಡಿದ ಕೃಷ್ಣ ಭಗವಂತ ಉಡುಪಿಗೆ ಬಂದದ್ದರಿಂದ ಹೇಳ್ತಾರೆ ತದ್ರಜತಪೀಠ ಪುರಂ ಗರಿಯ. ಉಡುಪಿ ಹೇಳಿಲ್ಲ ಅವರು, ಉಡುಪುಗಳ ಪರಿತಿ ನಕ್ಷತ್ರಗಳ ಪತಿ ಚಂದ್ರಮಣೇಶ್ವರ, ಅವನಿಂದಾಗಿ ನೆಕ್ಸ್ಟ್ ಬಂದ ಹೆಸರು ಉಡುಪಪುರ, ಉಡುಪಪುರ ಉಡುಪಿ ಆಯಿತು. ಹಾಗಿದ್ದರೆ ತದ್ರಜತಪೀಠ ಪೂರ್ವ ಇದು ಇವತ್ತು ಕೂಡ ಆ ಬೆಳ್ಳಿಯ ಪೀಠದಲ್ಲಿ ನಿಂತ ಅನಂತಾಸನ ದೇವರು ಹೌದು. ಕೃಷ್ಣ ಬಂದದ್ರಿಂದ ಉಡುಪಿಯ ವೈಭವವೇ ವೈಭವ, ಪರ್ಯಾಯದ ವೈಭವ, ಸಪ್ತೋತ್ಸವದ ವೈಭವ, ಲಕ್ಷದೀಪದ ಉತ್ಸವ, ವಿಶ್ವಗೀತಾ ಪರ್ಯಾಯದ ಎಲ್ಲವೂ ಕೂಡ ಸರ್ವಂ ಕೃಷ್ಣಮಯಂ ಅಲ್ವಾ. ಕೃಷ್ಣ ಬಂದದ್ದರಿಂದ ತದ್ರಜತಪೀಠ ಪುರಂ ಗರಿಯ. ಉಡುಪಿಯಲ್ಲಿ ಏನು ನೋಡ್ಬೇಕು ಹೇಳಿ? ಊಟ ಮಾಡಬೇಕು ಅಂತ ಆಗೊಮ್ಮೆ ಹೇಳಿದೆ, ಏನೂ ಮಾಡೋದು ಬೇಡ, ಸ್ವಲ್ಪ ಕಷ್ಟ ಆಗ್ತದೆ, ಅಯ್ಯಪ್ಪನವರು ಘಟ್ಟದವರೆಲ್ಲ ಬರ್ತಾ ಇರ್ತಾರೆ, ಮಕ್ಕಳ ಸಂತೆ ಇರ್ತದೆ. ಆ ಮಧ್ವಕರಾರ್ಚಿತಂ ಯಾವ ರುಕ್ಮಿಣಿ ದೇವಿ ತನಗೆ ಕೃಷ್ಣನ ಗಂಡನ ಬಾಲಲೀಲೆಯನ್ನು ನೋಡಬೇಕು, ಅವನನ್ನು ತಾನು ಪೂಜಿಸಬೇಕು ಅಲ್ವಾ. ಅಂತಹ ವಿಶೇಷವಾಗಿ ಪ್ರೀತಿಯಿಂದ ಗಂಡನನ್ನೇ ಮಗುವಾಗಿ ನೋಡಿದ ಆ ಲಕ್ಷ್ಮೀದೇವಿ ಸಾಕ್ಷಾತ್ ರುಕ್ಮಿಣಿ, ಅವಳಿಂದ ಕರಾರ್ಚಿತ ಅವಳು ಪೂಜೆ ಮಾಡಿದ್ದು. ಆಚಾರ್ಯ ಮಧ್ವನಂತೂ ಕೂಡ ಎಲ್ಲ ಇಡೀ ಪ್ರಪಂಚದಲ್ಲಿ ಇವರ ಹಾಗೆ ತಿರುಗಿದ್ದಾರೆ. ವಾದಿರಾಜರ ತೀರ್ಥ ಪ್ರಬಂಧದ ಹಾಗೆ ಆಚಾರ್ಯರು ಬದರಿಕಾಶ್ರಮದಿಂದ ಎಲ್ಲ ಕ್ಷೇತ್ರಕ್ಕೆ ಹೋಗಿದ್ದಾರೆ. ಅವರು ತೀರ್ಥ ಸ್ತುತಿ ಮಾಡಲಿಲ್ಲ, ಸ್ತೋತ್ರ ಮಾಡಿದ್ದಾರೆ. ಆದರೆ ನಮಗೆ ಗೊತ್ತಿದ್ದ ಹಾಗೆ ಇಡೀ ಪ್ರತಿಷ್ಠೆ ಮಾಡಿದ್ದು ಕೃಷ್ಣನನ್ನು ಉಡುಪಿ ಮಾತ್ರ. ಆದ್ದರಿಂದ ನೀವು ಬದರಿಕಾಶ್ರಮಕ್ಕೆ ಹೋಗಿ ಗಯಾಗ ದಹದರನ್ನು ನೋಡಿ, ಜಗನ್ನಾಥವರಿಗೂ ಎಲ್ಲಿ ಹೋದರೂ ಕೂಡ ಇಲ್ಲಿಯ ಒಂದು ಕೃಷ್ಣ ದರ್ಶನದ ತೃಪ್ತಿ, ಇಲ್ಲಿಯ ದೇವರ 9 ಕಿಟಿಕಿಯಲ್ಲಿ ನೋಡುವಂತಹ ಒಂದು ವೈಭವ ಅದು ಎಲ್ಲೂ ಸಿಗುವುದಿಲ್ಲ ಅಂತ. ಯಾಕೆಂದರೆ ಇವತ್ತು ಕೂಡ ಸಾಕ್ಷಾತ್ ಭಗವಂತ ನಾರಾಯಣ ಯಾವ ಲಕ್ಷ್ಮೀದೇವಿ ಅಲಂಕಾರ, 9 ದಿನ ದುರ್ಗೆಗೆ ಅಲಂಕಾರ, ಶುಕ್ರವಾರ ಲಕ್ಷ್ಮೀ ಅಲಂಕಾರ, ಏನು ಮಾಡಿದರೂ ಕೂಡ ನೋಡಿ ಊರ್ಧ್ವ ಪುಂಡ್ರ ಇದೆ ಕೃಷ್ಣನಿಗೆ, ಅದರಲ್ಲೇ ದೃಷ್ಟಿ ಇದೆ. ಆ ಕೃಷ್ಣನ ಮುಖವನ್ನೊಮ್ಮೆ ನೋಡಿದರೆ ಕಷ್ಟಗಳೆಲ್ಲ ಪರಿಹಾರ. ದಾಸರು ಹೇಳಿದ ಹಾಗೆ ಅಂತಹ ಕೃಷ್ಣ ದರ್ಶನ ಮಾಡುವ ಅಂತ ಹೇಳ್ತಾ.